ಎಲ್ಲರಿಗೂ. ಓಕೆ, ಇವತ್ತು ನಾನು ಸ್ಪೆಷಲ್ chicken curry ಮಾಡೋಣ ಅಂತ ಹೇಳಿ. ಇವತ್ತು ನಾನು ತೋರಿಸಿದ chicken curry ನಿಮಗೆ ನೀರ್ ದೋಸೆ, ದೋಸೆ, ಇಡ್ಲಿ ಅಥವಾ ತುಂಬಾ ರೈಸ್ ಗೆ ಎಲ್ಲ ಹಾಕಿ ಊಟ ಮಾಡ್ಲಿಕ್ಕೆ ಅಂತದಕ್ಕೆಲ್ಲ ತುಂಬಾ ಈಸಿ ಆಗುತ್ತೆ. ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಟ್ರೈ ಮಾಡಿ. ಒಮ್ಮೆಲೆ ಮನೆಗೆ ನೆಂಟರು ಬಂದ್ರೆ ಅಥವಾ ತುಂಬಾ ಜನ ಬಂದ್ರೆ ಅವಾಗೆಲ್ಲ ಈ ಕರಿಯನ್ನು ನೀವು ಟ್ರೈ ಮಾಡ್ಬೋದು. ಚಿಕನ್ ಎರಡು ಕೆಜಿಯಷ್ಟು ಚಿಕನ್ ತಗೊಂಡಿದ್ದೀನಿ, ಅದಕ್ಕೆ ಮಸಾಲೆ ತೆಗಿತಾ ಇದ್ದೀನಿ, ಬನ್ನಿ. ಓಕೆ, ಇಲ್ಲಿ ಮಸಾಲೆ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಆಗಿ ನಾನು ಹೇಳಿದೆ ನೋಡಿ. ಇದರಲ್ಲಿ ಒಣಮೆಣಸು ಉಂಟು, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತೆ ಬೆಳ್ಳುಳ್ಳಿ ಒಂದು ಗೆಡ್ಡೆಯಷ್ಟು, ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ ಕಾಳು, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಗೂ ಒನ್ ಟೇಬಲ್ ಸ್ಪೂನ್ ಅಷ್ಟು ಕಾಳು ಮೆಣಸು ಹಾಗೂ ಒಂದು ನಾಲ್ಕರಿಂದ ಐದು ಹಸಿ ಮೆಣಸು, ಇದೆಲ್ಲ ಇದಕ್ಕೆ ಬೇಕು. ಆಮೇಲೆ ಸಪ್ರೇಟ್ ಆಗಿ ಇಲ್ಲಿ ಫ್ರೈಡ್ ಆನಿಯನ್ ಸ್ವಲ್ಪ ತಗೊಂಡಿದ್ದೀನಿ. ಇದರ ಅಡಿಯಲ್ಲಿ ಉಂಟು ನೋಡಿ ಏಲಕ್ಕಿ, ಲವಂಗ, ಇದೆಲ್ಲ ಸ್ವಲ್ಪ ಸ್ವಲ್ಪ. ನಾನು ಗರಂ ಮಸಾಲ ಜಾಸ್ತಿ ಯೂಸ್ ಮಾಡುದಿಲ್ಲ, ಅದರ ಫ್ಲೇವರ್ ನನಗೆ ಜಾಸ್ತಿ ಇಷ್ಟ ಇಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಉಂಟು. ನೋಡಿ, ಎರಡು ಏಲಕ್ಕಿ, ಲವಂಗ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಗ್ರೇವಿ ತಿಕ್ ಆಗ್ಬೇಕಂತ ಹೇಳಿ ಫ್ರೈಡ್ ಆನಿಯನ್ ಹಾಗೂ ಅದರೊಂದಿಗೆ ಇದು ತಕೊಂಡಿದ್ದೀನಿ, ಎಂತ ಇದು ಗೋಡಂಬಿ. ಗ್ರೇವಿ ಗ್ರೇವಿ ತುಂಬಾ ತಿಕ್ ಕೂಡ ಆಗುತ್ತೆ, ಹಾಗೂ ಒಂಥರ ರಿಚ್ ಲುಕ್ಕು ಹಾಗೂ ರಿಚ್ ಟೇಸ್ಟ್ ಕೂಡ ಬರುತ್ತೆ. ನಾಲ್ಕು ನೀರುಳ್ಳಿಯನ್ನು ತಗೊಂಡಿದ್ದೀನಿ, ಮೀಡಿಯಂ ಸೈಜ್ ಇದು. ಇದರಲ್ಲಿ ಒಂದು ನೀರುಳ್ಳಿ ಚಿಕನ್ ಬೇಯಿಸುವಾಗ, ಉಳಿದದ್ದು ಮಸಾಲಕ್ಕೆ. ಇದು ಚಿಕನ್ ಬೇಯಿಸುವಾಗ ಇದರಲ್ಲಿ ಐದು ಟೊಮೆಟೊ ಉಂಟು. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಒಂದೂವರೆ ತೆಂಗಿನಕಾಯಿ ತಗೊಂಡಿದ್ದೀನಿ. ಯಾಕಂದ್ರೆ ನಾನು ಹೇಳಿದೆ ನೋಡಿ, ಗ್ರೇವಿ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀನಿ ಹಾಗೂ ಸ್ವಲ್ಪ ತಿಕ್ ಮಾಡ್ತಾ ಇದ್ದೀನಿ. ತುಂಬಾ ತೆಳುವಾಗಿ ಅಷ್ಟು ಚೆನ್ನಾಗಾಗೋದಿಲ್ಲ ನೀರು ದೋಸೆ ಎಲ್ಲ, ಹಾಗಾಗಿ ಸ್ವಲ್ಪ ತಿಕ್ ಮಾಡ್ತೀನಿ. ಹಾಗಾಗಿ ತೆಂಗಿನಕಾಯಿ ಇದಕ್ಕೆ ಸ್ವಲ್ಪ ಜಾಸ್ತಿ. ಹಾಗೂ ಇದು ಸ್ವಲ್ಪ ಖಾರ ಖಾರ ಇರಬಾರ್ದು, ಒಳ್ಳೇದಾಗೋದಿಲ್ಲ. ಸ್ವಲ್ಪ ಲೈಟ್ ಆಗಿ ಸಿಹಿ ಬರುತ್ತೆ ನೋಡಿ, ಲೈಟ್ ಇದು ಆ ರೀತಿ ಮಾಡ್ತಾ ಇದ್ದೀನಿ. ಓಕೆ, ಬಾಣಲೆ ಇಟ್ಟಿದ್ದೀನಿ, ಇದರಲ್ಲಿ ತೆಂಗಿನ ಎಣ್ಣೆ ಹಾಕಿದ್ದೀನಿ. ಫಸ್ಟಿಗೆ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಮಾಡಿ ತಗೊಳ್ಬೇಕು. ಎಣ್ಣೆ ಬಿಸಿಯಾಗಿದೆ ಎಲ್ಲ. ಇದು ನಾನು ಫಸ್ಟಿಗೆ ತೋರಿಸಿದೆ ನೋಡಿ, ಈ ಎಲ್ಲ ಮಸಾಲವನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಓಕೆ, ಇದು ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಓಕೆ, ಈ ಮಸಾಲೆ ಇವಾಗ ಫ್ರೈ ಆಗಿದೆ, ಇದನ್ನು ಸಪ್ರೇಟ್ ಆಗಿ ತೆಗಿತೀನಿ. ಈಗ ಸ್ವಲ್ಪ ಎಣ್ಣೆಯನ್ನು ಹಾಕೋಣ, ಹಾಗೆ ಇದರಲ್ಲಿ ನೀರುಳ್ಳಿ ಫ್ರೈ ಮಾಡೋಣ. ಈರುಳ್ಳಿ ಸ್ವಲ್ಪ ಹೊತ್ತು ಫ್ರೈ ಆಗಿದೆ, ಒಂದು ನಿಮಿಷ ಇದನ್ನು ಫ್ರೈ ಆಗಿದೆ. ತೆಂಗಿನಕಾಯಿ ಕೂಡ ಹಾಕೋಣ ಇದೆ. ನಾನಿಲ್ಲಿ ಫ್ರೈಡ್ ಆನಿಯನ್ ತಗೊಂಡಿದ್ದೀನಿ, ಹಾಗಾಗಿ ನೀರುಳ್ಳಿಯನ್ನು ಕಮ್ಮಿ ಹಾಕಿದ್ದೀನಿ. ನಿಮ್ಮ ಹತ್ರ ಫ್ರೈಡ್ ಆನಿಯನ್ ಇಲ್ಲ ಅಂತಂದ್ರೆ ನೀವು ಇಲ್ಲಿ ನೀರುಳ್ಳಿ ಫ್ರೈ ಮಾಡುವಾಗ ಒಂದ್ ಎರಡು ನೀರುಳ್ಳಿಯನ್ನು ಜಾಸ್ತಿ ಹಾಕಿ ಅಷ್ಟೇ, ನಾನಂದ್ರೆ ನಿಮಗೆ ಗೊತ್ತುಂಟಲ್ಲ, ನಾನು ಏನ್ ಮಾಡ್ತೀನಿ, ಫ್ರೈಡ್ ಆನಿಯನ್ ಎಲ್ಲ ಮೊದಲೇ ಒಂದು ದಿನಕ್ಕೆ ಏನ್ ಮಾಡ್ತೀನಿ, ತುಂಬಾ ಕಟ್ ಮಾಡಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಫ್ರೈಡ್ ಮಾಡಿ ಅದನ್ನು ಡಬ್ಬದಲ್ಲಿ ಹಾಕಿ ಇಡ್ತೀನಿ. ಇದರಿಂದ ಯಾವಾಗಲೂ ನಾವು ಬಿರಿಯಾನಿ ಮಾಡುವಾಗ, ಗ್ರೇವಿ ಮಾಡುವಾಗ ಎಲ್ಲದಕ್ಕೂ ನಾವು ಯೂಸ್ ಮಾಡ್ಬೋದು. ಬೇಕಿದ್ರೆ ಆ ಟಿಪ್ಸ್ ನಾನು ಆಲ್ರೆಡಿ ಇದರಲ್ಲಿ ಹಾಕಿದ್ದೀನಿ ಚಾನಲ್ ಅಲ್ಲಿ, ನೋಡಿ ನೀವು. ಇಲ್ಲಿ ಇನ್ನೊಂದು ಟಿಪ್ಸ್ ಏನ್ ಗೊತ್ತುಂಟ, ನೀರುಳ್ಳಿಯನ್ನು ನಾವು ಗೋಲ್ಡನ್ ಬ್ರೌನ್ ರೀತಿ ಬರುತ್ತೆ ನೋಡಿ, ಆ ರೀತಿ ಫ್ರೈ ಮಾಡ್ಲಿಕ್ಕೆಲ್ಲ ಬಾಡಿಸ್ಲಿಕ್ಕೆ ನೆನ್ಪಿಡಿ, ಬಾಡಿಸೋದಾಗ ಫ್ರೈ ಮಾಡೋದು ಎರಡು ಡಿಫ್ರೆನ್ಸ್ ಉಂಟು. ಸ್ವಲ್ಪ ಎಣ್ಣೆ ಹಾಕಿ ನೀವು ಫ್ರೈ ಮಾಡಿದ್ರೆ ಅದು ಬಾಡುತ್ತೆ ನೀರುಳ್ಳಿ. ಜಾಸ್ತಿ ಎಣ್ಣೆ ಹಾಕಿ ನೀವು ಫ್ರೈ ಮಾಡಿದ್ರೆ ನೀರುಳ್ಳಿ ಫ್ರೈ ಆಗುತ್ತೆ. ನಮಗೆ ಬಾಡಿಸ್ಲಿಕ್ಕೆ ಮೊದಲು ನನ್ನ ಕಾಲದಲ್ಲಿ ಕೆಂಡದಲ್ಲಿ ಹೇಗೆ ನೀರುಳ್ಳಿ ಹಾಕಿ ಅದನ್ನು ಮಸಾಲಕ್ಕೆ ಹಾಕ್ತಿದ್ರು, ಅವಾಗ ಒಂಥರ ಟೇಸ್ಟ್ ಬರ್ತಾ ಇತ್ತು. ಆದ್ರೆ ನಮ್ಗೆ ಈಗ ಕೆಂಡ ಎಲ್ಲ ಸಿಗುದಿಲ್ಲ, ಹಾಗಾಗಿ ನಾವು ಇಂಥದ್ದೆಲ್ಲ ಟ್ರಿಕ್ಸ್ ಯೂಸ್ ಮಾಡ್ಬೇಕು, ಚೆನ್ನಾಗಾಗುತ್ತೆ. ಓಕೆ, ನೀರುಳ್ಳಿ ಸ್ವಲ್ಪ ಇಲ್ಲಿ ಫ್ರೈ ಆಗಿದೆ, ಒಂದು ನಿಮಿಷ ಫ್ರೈ ಮಾಡಿದ್ದೀನಿ. ಇವಾಗ ಇದಕ್ಕೆ ತೆಂಗಿನಕಾಯಿ ಕೂಡ ಹಾಕ್ತೀನಿ. ಓಕೆ, ಇಲ್ಲಿ ಈಗ ತೆಂಗಿನಕಾಯಿ ಒಳ್ಳೆ ರೀತಿ ಕೆಂಪಾಗುವವರೆಗೂ ಮೀಡಿಯಂ ಫ್ಲೇಮ್ ಅಲ್ಲಿ ನಾವು ಫ್ರೈ ಮಾಡ್ಬೇಕು ಇದನ್ನು. ಇದಕ್ಕೆ ಸ್ವಲ್ಪ ನೀವು ಕೊಬ್ಬರಿ ಹಾಕಿದ್ರೆ ಇನ್ನೂ ಕೂಡ ಚೆನ್ನಾಗಾಗುತ್ತೆ ಟೇಸ್ಟ್. ಫ್ರೈ ಮಾಡುವಾಗ ಸ್ವಲ್ಪ ಕೊಬ್ಬರಿ ಇದೆ ಆದ್ರೆ ನಿಮ್ಮ ಹತ್ರ ಕೊಬ್ಬರಿ ಕೂಡ ಹಾಕಿ. ಫ್ರೆಶ್ ತೆಂಗಿನಕಾಯಿ ಕೂಡ ಹಾಕ್ಬೇಕು, ಯಾಕಂದ್ರೆ ಮಸಾಲ ಬೇಕಲ್ವಾ. ಕೊಬ್ಬರಿಯಲ್ಲಿ ಜಾಸ್ತಿ ಮಸಾಲ ಬರೋದಿಲ್ಲ, ಅದು ಸ್ವಲ್ಪ ಮೊದಲೇ ಅದರದ್ದು ಮಾಯಿಶ್ಚರ್ ಎಲ್ಲ ಹೋಗಿರುತ್ತೆ, ಹಾಗಾಗಿ ಮಸಾಲೆ ಜಾಸ್ತಿ ಆಗೋದಿಲ್ಲ, ಅಂದ್ರೆ ತೆಂಗಿನ ಹಾಲು ಜಾಸ್ತಿ ಬರೋದಿಲ್ಲ. ಕೊಬ್ಬರಿ ನಾವು ಸ್ವಲ್ಪ ಇದಕ್ಕೆ ಒಳ್ಳೆ ಟೇಸ್ಟಿಗೋಸ್ಕರ ಸ್ವಲ್ಪ ಕೊಬ್ಬರಿ ಹಾಕಿದ್ರೆ ಚೆನ್ನಾಗಾಗುತ್ತೆ. ನಾನು ಹುಡುಕಿದೆ, ನನ್ನ ಹತ್ರ ಈಗ ಕಟ್ ಮಾಡಿದ ಕೊಬ್ಬರಿ ಇಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ಚಿಕನ್ ಕರಿಗೆ ಫ್ರೈ ಮಾಡಿದ ಮೆಂತೆ ಲಾಸ್ಟಿಗೆ ಹಾಕಿ ನೀವು ಗ್ರೈಂಡ್ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ನಾನಿಲ್ಲಿ ಫ್ರೈ ಮಾಡಿದ ಮೆಂತೆ ಹಾಕ್ತಾ ಇಲ್ಲ, ನಾನು ಕಸೂರಿ ಮೇಥಿ ಹಾಕೋದ್ರಿಂದ ಮೆಂತೆಯನ್ನು ಸ್ಕಿಪ್ ಮಾಡಿದ್ದೀನಿ. ನೀವು ಒಂದೇ ಕಸೂರಿ ಮೇಥಿ ಹಾಕಿ ಅಥವಾ ಮೆಂತೆ ಕಾಳು ಹಾಕಿ. ಇಲ್ಲಿ ನೋಡಿ ಇವಾಗ ನೀರುಳ್ಳಿ ಯಾವ ರೀತಿ ಬಾಡಿದೆ ಅಂತೇಳಿ ನೋಡಿ, ಈ ರೀತಿ ಬಾಡಬೇಕು ನೀರುಳ್ಳಿ, ಇದರಲ್ಲಿ ಕಾಣ್ತಾ ಉಂಟು ನೋಡಿ. ಇದಕ್ಕೆ ನೀರುಳ್ಳಿ ಬಾಡುದು ಅಂತ ಹೇಳ್ತಾರೆ, this type. Okay, ಇವಾಗ ಇದರಲ್ಲಿ ಇದನ್ನೆಲ್ಲ ಹಾಕ್ತೀನಿ ನಾನು. ಗರಂ ಮಸಾಲೆ ಹೆಚ್ಚಾಗಿ ನಾನು ಫ್ರೈ ಮಾಡೋದಿಲ್ಲ ಯಾವಾಗಲೂ. ನಾನು ಯಾವುದೇ ಮಸಾಲ ಫ್ರೈ ಮಾಡುವಾಗ ಗರಂ ಮಸಾಲ ಲಾಸ್ಟ್ ಹಾಕೋದು. ನನಗೆ ಅದು ಜಾಸ್ತಿ ಫ್ರೈ ಆದ್ರೆ ಇಷ್ಟ ಇಲ್ಲ. ಇದು ನಮ್ಮ ಮನೆದು ಘಮ ಘಮ ತುಪ್ಪ, ಸ್ವಲ್ಪ ಹಾಕೋಣ ತುಪ್ಪ. ಚಿಕನ್ಗೆ ತುಪ್ಪ ಹಾಕಿದ್ರೆ ಸ್ವಲ್ಪ ಹೀಟ್ ಎಲ್ಲ ಕಮ್ಮಿ ಆಗುತ್ತೆ. ಹಾಗೂ ಅದರೊಂದಿಗೆ ಸ್ವಲ್ಪ ನಮ್ಮ ಹಿಂದುಡಿ ಕೂಡ ಕುಡಿಬೇಕು. ಇದು ನಮ್ಮ ಹಿಂದುಡಿ ಪ್ರಮೋಷನ್ ಇವತ್ತಿದ್ದು.
ಎಂತ ಹಿಂದುಡಿ?
ಸುಮ್ಮನೆ ಹಿಂದುಡಿ ಕುಡೀರಿ, ನಿಜವಾಗ್ಲೂ ಒಳ್ಳೇದು. ಪ್ರಮೋಷನ್ ಅಲ್ಲ ನಾನು ಹೇಳುದು.
ಹಿಂದುಡಿ ಇಲ್ಲ, ಈಗ ಸಿಗ್ತಾ ಇಲ್ಲ,
ಈಗ ಇಲ್ಲನೇ ಅಲ್ಲ.
ಹೌದು, ಈಗ ಸಿಗ್ತಾ ಇಲ್ಲ ಹಿಂದುಡಿ.
ಔಟ್ ಆಫ್ ಸ್ಟಾಕ್ ತುಂಬಾ ಟೈಮಿಂದ.
ತುಪ್ಪ ಬಿಸಿಯಾಗಿದ್ದೆ, ಇದಕ್ಕೆ ನೀರುಳ್ಳಿಯನ್ನು ಹಾಕೋಣ. ಒಂದು ನೀರುಳ್ಳಿ ಹಾಕ್ತಾ ಇದ್ದೀನಿ. ನೀರುಳ್ಳಿಲಿ ಕೆಂಪಾಗಬೇಕು, ಬಾಡುದಲ್ಲ ಕೆಂಪು. ಕಸೂರಿ ಮೇಥಿ, ಈರುಳ್ಳಿ ಕೆಂಪಾಗಿದ್ದೆ ಟೊಮೆಟೊ, ಜಿಂಜರ್ ಸ್ವಲ್ಪ ಸಾಫ್ಟ್ ಆಗ್ಲಿ. ಟೊಮೆಟೊ ಫ್ರೈ ಆಗಿದೆ. ಟೊಮೆಟೊ ಫ್ರೈ ಆಗಿದ್ದೆ ಚಿಕನ್ ಅನ್ನು ಹಾಕೋಣ. ಹಾಗೂ ಅರಶಿನ ಪೌಡರ್ ಮತ್ತೆ ಉಪ್ಪು. ಆಮೇಲೆ ಬೇಯಿಸ್ಲಿಕ್ಕೆ ಇಟ್ಟರೆ ಆಯ್ತು. ಓಕೆ, ಸ್ವಲ್ಪ ನೀರು ಹಾಕಿ ಇವಾಗ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಓಕೆ, chicken curry ನಂದು, ನೀರ್ ದೋಸೆ ಅಮ್ಮಂದು,
ವಿಡಿಯೋ ನಂದು.
ಓಕೆ, ಇದು ಗ್ರೈಂಡ್ ಮಾಡಿದ ಸ್ವಲ್ಪ ಮಸಾಲ ನೀರು ಹಾಕಿದ್ದು ನಾನು ಅಷ್ಟೇ, ಮಸಾಲ ಹಾಕ್ಲಿಲ್ಲ ಇನ್ನು. ಚಿಕನ್ ಇವಾಗ ಬೆಂದಿದೆ. ಇಲ್ಲಿ ಮಸಾಲ ರೆಡಿ ಆಗಿದೆ ನೋಡಿ, ಇದನ್ನು ಹಾಕೋಣ. ನೀರು ದೋಸೆಗೆ ಕೂಡ ಹಿಟ್ಟು ಇವಾಗ ರೆಡಿ ಆಗಿದೆ. ಇವಾಗ ಕರಿ ಆಗಿದ್ದೆ, ಇದನ್ನು ಫ್ರೈ ಮಾಡ್ಲಿಕ್ಕೆ ಸ್ಟಾರ್ಟ್. ಓಕೆ, ಚೆನ್ನಾಗಿ ಕುದೀತಾ ಉಂಟು ನೋಡ್ಬೋದು. ಈ ಥಿಕ್ನೆಸ್ ನಾನು ಇಟ್ಟಿದ್ದೀನಿ ಇಲ್ಲಿ. ನೀರು ದೋಸೆಗೆಲ್ಲ ತುಂಬಾ ಚೆನ್ನಾಗಾಗುತ್ತೆ ನೋಡಿ. ನೋಡಿ, ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡೋಣ. ಓಕೆ, ಇನ್ನು ನೀರು ದೋಸೆ ಒಂದು ಮಾಡಿದ್ರೆ ಆಯ್ತು.
ಇವತ್ತು ಇದು ಚಿಕನ್ಗೆ ನೀರು ದೋಸೆ, ತೆಳುವಾಗಿ ತೆಳು ನೀರು ದೋಸೆ ಮತ್ತೆ ಚಿಕನ್ ಸಾರು. ಈ ನೀರು ದೋಸೆಗೆ ಸ್ವಲ್ಪ ತೆಂಗಿನಕಾಯಿ ಹಾಲು ಸ್ವಲ್ಪ ಹಾಕಿದ್ದೇನೆ, ತೆಳುವಾಗಿ ಅಂದರೆ ಸ್ವಲ್ಪ ಒಳ್ಳೆದಾಗ್ತದೆ ನೀರು ದೋಸೆ. ಇವಾಗ ನೋಡಿ ದೋಸೆ ಚೆನ್ನಾಗಿ ಬಂತದೆ. ಹೀಗೆ ಹೀಗೆ ಮೆಲ್ಲ ಕವಚುದು.
ಓಕೆ ನೋಡಿ, ಇಲ್ಲೆಲ್ಲ ಇವಾಗ ರೆಡಿ ಆಯ್ತು ನೀರ್ ದೋಸೆ. ಒಬ್ಬೊಬ್ಬರಿಗೆ ಒಂದೊಂದು ಅಟ್ಟಿ, one two three four five six seven eight nine ಮೆಂಬರ್ಸ್ಗೆ nine ಅಟ್ಟಿ. ಓಕೆ, ಚಿಕನ್ ಸಾರೊಂದಿಗೆ ಈಗ ಸೂಪರ್ ಆಗುತ್ತೆ. ಓಕೆ, ಗ್ರೇವಿ ಹಾಕ್ತಾ ಇದ್ದೀನಿ, ನೋಡ್ಬೋದು ಥಿಕ್ನೆಸ್ ಯಾವ ರೀತಿ ಇದೆ ಅಂತ ಹೇಳಿ. ನೀರು ದೋಸೆ.
ನಾನು ಹೇಳಿದಲ್ಲ, ನಾನು ಹೇಳಲ್ಲ ಅದು ಹೇಗಿದೆ ಅಂತ ಹೇಳಿ ಅವ್ರು ಹೇಳ್ತಾರಂತ.
ನಾನು ಆಗಲಿ ತಿಂದ ಆಗಿದೆ. ಸೂಪರ್ ಉಂಟು.
ಹ್ಮ್ ಈಗ ತಿಂದು ಹೇಳಿ.
ನಾನು ಆಲ್ರೆಡಿ ತಿಂದ ಆಗಿದೆ ಇದು. ನಾವು ನಾನು ಎಲ್ಲರೂ ತಿಂದ್ವಿ ಅಲ್ಲ ಆಗ.
ಹ್ಮ್. ಯಾರು? ನಾನು ತಿಂದಿಲ್ಲ.
ಆ
ಅವರೆಲ್ಲ ಮುಕ್ಕಿ ಒಂದು ದೋಸೆ ಎರಡು.
ಹಾ, ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
ಓಕೆ, ಇವತ್ತಿನ ಈ ರೆಸಿಪಿ ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ಹಾಗೂ ಎಲ್ಲರೊಂದಿಗೆ ಹಂಚಿ ತಿನ್ನಿ, ತುಂಬ ಚೆನ್ನಾಗಾಗತ್ತೆ ಇದು. ಹ್ಮ್ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.